ತಯಾರಿಸುವ ಕೇಂದ್ರವನ್ನು ಸೂರತ್ಕಲ್ನಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಮುಗಿಸಿ ತಮ್ಮ ಸುದೀರ್ಘ ವೃತ್ತಿಯನ್ನು ಪೂರ್ಣಗೊಳಿಸಿ
ನಾನು ಬಂದಿನಪ್ಪ. ಯಾಕಂದ್ರ ಯಾವಾಗಾದ್ರೂ ಕರಿಲಾರ್ದವ್ರ ಮನೆಗೆ ಹೋಗ್ಬೇಕಂತ ಹೇಳ್ತಾರಲ್ಲ, ಹಂಗ ಇರಬಾರ್ದು. ಅದು ಕರಿಲಿಕ್ಕಂದ್ರೆ ಹೋಗ್ಬೇಕಪ್ಪ. ಬೇರ್ ಮಾಡ್ತಾರ, ನೀ ಯಾಕೆ ಬಂದಿ ಅಂತ ಹೊರಗೆ ಹಾಕ್ತಾರ. ಯಶವಂತರಾಯಗೌಡ್ರು ಹಾಕಂಗಿಲ್ಲ. ಆದ್ರೂ ಇದು ಕ್ಷೇತ್ರ, ಇದು ನಂದು ಅಂತಕ್ಕಂಥ ಭಾವನಾ ಮನಸ್ಸಿನಾಗ ಇಟ್ಕೊಂಡು ಬಂದಿನಪ್ಪ. ನಾನು ರಾಜಕಾರಣ ಪ್ರಾರಂಭ ಆದದ್ದು ಇದೇ ಭಾಗದಿಂದ. ಇವ್ರು ಯಾರಿಗೆ ಬಹಳ ಜನರಿಗೆ ಗೊತ್ತದನಿಲ್ಲ ಗೊತ್ತಿಲ್ಲ. ಇಲ್ಲೇ ನಾನು ಮೊಟ್ಟ ಮೊದಲು 77 78ರಲ್ಲಿ ತಾಲೂಕು ಬೋರ್ಡಿನ ಸದಸ್ಯನಾಗಿ, ಅದು ಜನರಲ್ಲಾಗ, ಎಲ್ಲಾ ಗೌಡ್ರು ಜನರಲ್ಲಾಗ ನಾನು ಓಟ್ ಹಾಕಿ ಈ ಭಾಗದಾಗ ನನ್ನನ್ನು ಆರಿಸ್ತಂದ್ರಪ್ಪ. ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಈ ಪ್ರಸರಣ ಕೇಂದ್ರವನ್ನ ನಾವೆಲ್ಲರೂ ಕೂಡ ಬಹಳ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೆವು. ಇದೆಲ್ಲವೂ ಕೂಡ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ನಿಮ್ಮ ಶಾಸಕರು, ಅಧಿಕಾರಿಗಳು ಕೂಡ ಮಾಡ್ಯಾರ ಅಂತೇಳಿ ಬಹಳ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳಿ, ನಾನು ಕೂಡ ಒಬ್ಬ ರಾಜಕಾರಣಿ ಆಗಿ ನಾನೇನು ಸುಮ್ ಕೂತಿಲ್ಲಪ್ಪ. ಈ ತಾಲೂಕಿನಾಗ ಯಾರ್ಯಾರು ಏನ್ ಹೇಳಿರಿ ಅವೆಲ್ಲ ಕೆಲಸವನ್ನ ಕೂಡ ಮಾಡ್ತಕ್ಕಂಥ ಪ್ರಯಾಸ ಹಿಂದೆ 3 ಸಲ 15 ವರ್ಷ ಶಾಸಕನಾಗಿ, 15 ವರ್ಷ ಮಂತ್ರಿಯಾಗಿ, ಪಾಪ ನಮ್ಮ ಗೌಡರು ಮಂತ್ರಿ ಆಗ್ಬೇಕಿತ್ತು, ಆಗಿಲ್ಲ, ಇರದೆ ಒಂದು ಕಾಲ ಬರ್ತದೆ ಅವಾಗ. 15 ವರ್ಷ ಮಂತ್ರಿಯಾಗಿ ಒಬ್ಬ ವ್ಯಕ್ತಿಯ ಸಲುವಾಗಿ ರಾಜಕಾರಣದಲ್ಲಿ ರೆವಿನ್ಯೂ ಮಿನಿಸ್ಟರ್ ಆಗಿ ರಾಮಕೃಷ್ಣ ಹೆಗ್ಡೆ ಅವರ ಸಲುವಾಗಿ ರಾಜೀನಾಮೆ ಕೊಟ್ಟ ಒಬ್ಬ ವ್ಯಕ್ತಿ ನಿಮ್ಮ ತಾಲೂಕಿನ ಒಬ್ಬ ಸಣ್ಣ ಕಿರಿಯ ಮಗ. ಯಾಕಂದ್ರೆ ಬಹಳ ಜನ ರಾಜಕಾರಣದ ಬಂದ ಮೇಲೆ ಗೌಡ್ರ ಅಧಿಕಾರ ಬಿಟ್ಟು ಹೋಗೋದಿಲ್ಲ ಯಾರು. ಆದ್ರೆ ನಾನು ಮಾತ್ರ ಜೀವನಾಗ ಎರಡು ಬಿಟ್ಟಿನ. ಒಂದು ಅಧಿಕಾರ ಬಿಟ್ಟು ತ್ಯಾಗ ಮಾಡಿದ್ದೀನಿ, ಒಂದು ಹಣ ದೂರ ಇಟ್ಟಿದ್ದೀನಿ, ಇವೆರಡು ಬಿಟ್ಟಿನ. ಇಷ್ಟು ಮಾತ್ರ ಬಹಳ ಸತ್ಯ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇವತ್ತು ತಾವೆಲ್ಲ ಈ ಭಾಗದ ಜನ, ಈ ತಾಲೂಕಿನ ಎಲ್ಲಾದ್ರೂ ಹೇಳ್ತೀನಿ, ಎಲ್ಲಿ ಭಾಷಣ ಮಾಡಿದ್ರು ನಮ್ಮ ಇಂಡಿ ತಾಲೂಕಿನವ್ರ ಪುಣ್ಯಪ್ಪ ನನಗ ಅಂತ ಹೇಳ್ತೀನಿ. ಯಾಕಂದ್ರೆ ಇಷ್ಟು ವರ್ಷ ರಾಜಕಾರಣದಾಗ ಬದುಕಲಕ ನನಗೆ ಇಂಡಿ ತಾಲೂಕಿನವರೇ ಕಾರಣ. ನೀವೇ ಗಿಡ ಹಚ್ಚಿದ್ದಿಲ್ಲ ಅಂದ್ರೆ ಯಾರು ನೀರು ಹಾಕಿದ್ರು ಅದೇನಾಗ್ತಿದ್ದೆ, ಆಗ್ತಿದ್ದಿಲ್ಲ, ಅದು ಅಲ್ಲೇ ಒಣಗಿ ಹೋಗ್ತಿತ್ತ.
ಆದ್ರೆ ಈ ಭಾಗದ ಜನ, ಈ ತಾಲೂಕಿನ ಜನ ಮನೆಯ ಮಗನಾಗಿ ನನ್ನನ್ನ ರಾಜಕಾರಣಿ ಅಂತ ಯಾರೂ ಏನು ಅಂದಿಲ್ಲ ಎಂದು ಮನೆಯ ಮಗನಂಗೆ ನಾನು ರಾಜಕಾರಣದಲ್ಲಿ ನೀವು ನಡೆಸ್ಕೊಂಡು ಬಂದಿದ್ದೀರಿ ಅಂತಕ್ಕಂಥ ಮಾತವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಈ ಭಾಗದ ಜನರಿಗೆ ಏನ್ ಬೇಕು ಅಂತ ಹೇಳಿ ಅವ್ರು ಕೇಳ್ಯಾರ. ಯಾವತ್ತೂ ಕೂಡ ನಾನು ಮೈ ಮರೀಲಿಲ್ಲ. ನನ್ನ ಕೈಲಿ ಆದಷ್ಟು ನಾನು ಕೆಲಸವನ್ನ ಬಹಳ ಪ್ರಾಮಾಣಿಕವಾಗಿ ಮಾಡೀನಿ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಶವಂತರಾಯಗೌಡ್ರೆ, ಈಗ ಒಂದು ನಾನು ಕಂಡುಕೊಂಡದ್ದು ಸಿಂದಗಿ ಮತ್ತು ಇಂಡಿ ತಾಲೂಕಿನಲ್ಲಿ ಈ ಕೆನಾಲ್ಗಳು ಏನ್ ಮಾಡ್ಯಾರಲ್ಲ, ಭಯಂಕರ ಹಿಂದ ಆದದ್ದು 25-30 ವರ್ಷ ಹಿಂದ. ಯಾರ ಹೊಲಕ್ಕೂ ಅವು ನೀರು ಹೋಗೋದಿಲ್ಲ. ಆ ಕೆನಾಲ್ಕ್ ನೀರು ಬಿಟ್ಟ ಕೂಡಲೇ ಇಲ್ಲಿ ಜಗಳ ಶುರು ಆಗ್ತದ ಹಳ್ಳ್ಯಾಗ ರೈತರದು. ನಮ್ಮ ಅದು ಆಯ್ತು ಇದು ಆಯ್ತು ಅದು ಶುರು ಮಾಡಿ ಆ ಕೆನಾಲ್ಗಳಿಗೆ ನೀರೇ ಹೋಗೋದಿಲ್ಲ. ಬಹಳ ಕಡೆ ಇದು ತೊಂದರೆಗಳು ಅನುಭವಿಸಿದ ಮೇಲೆ ಗೌಡ್ರ, ನಾನು ಏನೋ ಪ್ರಯತ್ನ ಮಾಡಿ ಆಫೀಸರ್ಗಳು ಹೇಳಿ 2500 ಕೋಟಿ ರೂಪಾಯಿ ಯೋಜನೆ ಎರಡು ತಾಲೂಕಿನ ಸಲುವಾಗಿ ಮಾಡುತ್ತೆ. ಅದು ಏನಾರ ಮಾಡಿ ಮಾಡಬೇಕು ಅಂತಂದ್ರೆ ಅದು ನನ್ನ ಕೈಲಿ ನೀಗಲಾಗ್ಯದ. ತಾವು ಶಾಸಕರಾಗಿರಿ, ನಿಮಗೂ ನಾವು ನೀವಿಬ್ಬರು ಕೂಡಿ ಇಬ್ಬರು ಶಕ್ತಿ ಉಪಯೋಗ ಮಾಡಿ ಪ್ರಯಾಸ ಮಾಡ ಏನ್ ಪ್ರಯತ್ನ ಮಾಡೋದಪ್ಪ, ಎಲ್ಲ ನಮ್ಮ ಕೆಲಸ ಆತವತ್ ನಾವು ಹೇಳ್ತೇವೆ. ಇಬ್ರು ಕೂಡ ಪ್ರಯತ್ನ ಮಾಡೋದು ಆದ್ರ ಆಗಿರ್ತದ, ಆಗಿಲ್ಲ ಅಂದ್ರೆ ನೋಡ್ರಪ್ಪ ಆಗಿಲ್ಲ ಅಂತ ನಮ್ಮ ರೈತರಿಗೆ ಹೇಳೋನು ಅಂತಕ್ಕಂಥ ಒಂದು ವಿನಂತಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡಿಕೊಂಡು, ನಾನು ತುಂಬಾ ನಿಮ್ಮ ಬಗ್ಗೆ, ನಮ್ಮ ಭಾಗದ ಜನರ ಬಗ್ಗೆ ತುಂಬಾ ನನಗೆ ಗೌರವ ಇದೆ. ಆದ್ರೆ ತಾವು ಕೂಡ ಅಷ್ಟೇ ಒಂದು ಅಭಿಮಾನವನ್ನು ಇಟ್ಕೊಂಡು ನೀವು ನನಗೆ ಸಹಕಾರ ಮಾಡಿದ್ದೀರಿ. ಅದನ್ನ ಇನ್ನೊಂದ್ಸಲ ಮಾತು ಮಾತಾಡೋಣ ನಾವು ಮತ್ತು ನಮ್ಮ ಗೌಡರಿದ್ದಾಗ ಒಂದೇ ವೇದಿಕೆ ಮೇಲೆ ಸರ್ಕಾರಿ ಕಾರ್ಯಕ್ರಮ ಇನ್ನೊಂದ್ಸಲ ಯಾವಾಗಾರ ಮಾತಾಡೋಣ ಅಂತಕ್ಕಂಥ ಮಾತವನ್ನ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿ, ಬಹಳ ಜನರ ತಲೆಯಾಗ ಏನಿರ್ತದ, ಇವನೊಬ್ಬ ಅವ್ರು ಕಾಂಗ್ರೆಸ್ನವ್ರು ಅದಾರ, ಬಿಜೆಪಿನವ್ರು ಹೊಡೆದಾಡ್ತಾರೆ ಏನಂತಾರೆ. ನಾವ್ ಎಂದೂ ಹೊಡೆದಾಡೋದು. ಜಿಲ್ಲಾದಾಗ 8 ಮಂದಿ ಅವ್ರ MLA ಇದ್ರು, ಒಬ್ಬ MLA ಜೋಡಿನೇ ಹೊಡೆದಾಡೋದಿಲ್ಲ. ಯಾಕಂದ್ರೆ ಅವ್ರ ಜೋಡಿ ಹೊಡೆದಾಡಕ್ ಹೋಗ ನಮ್ ಜನರಿಗೆ ತೊಂದರೆ ಆಗ್ಬಿಡ್ತದ. ಇವ ಅವ ಅಪ್ಪ, ಇವ ಇವ ಅಪ್ಪ ಅಂತಾರ. ಅದಕ್ಕಾಗಿ ನಾ ಒಟ್ಟೆ ಯಾರ ಜೋಡಿದು ಜಗಳ ಮಾಡಂಗಿಲ್ಲ, ನನ್ ಮಂದಿ ಕೆಲಸ ಮಾಡೋದು ಮಾತ್ರ ಮಾಡಿಸ್ಲಕ್ ಹಚ್ತೀನಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಏನು ಇದು ವಿದ್ಯುತ್ ಪ್ರಸರಣ ಕೇಂದ್ರವನ್ನ ಉದ್ಘಾಟನೆ ಮಾಡಿದೆವು. ನಮ್ಮ ಕೊಟ್ಟಾಳ ಸಾಹೇಬರು ಬಹಳ ಚೆನ್ನಾಗಿ, ಬಹಳ ಉದ್ದಾಗಿ ಸವಿಸ್ತಾರವಾಗಿ ನಿಮ್ಗೆಲ್ಲಾ ಕಲ್ಪನೆ ಕೊಟ್ಟಾರ ಅಂತ ಹೇಳಿ ನಾನು ಭಾವಿಸ್ಕೊಂಡಿನಿ. ಇಷ್ಟೇ. ಆದ್ರೆ ಎಲ್ಲರಿಗೂ ಜಮೀನ್ ಇರ್ತವ್ರಿ ಸಾಹೇಬ್ರ, ಕೂಡ ಮನಸ್ಸು ಇರಂಗಿಲ್ಲ ನೋಡಿ. ಈಗ ಯಾವ ಊರಾಗಿರ ತಿಪ್ಪೆದವನ್ ಹೇಳ್ರಿ ನೋಡೋಣ. ತಿಪ್ಪಿ ಒಂದ್ ಅರ್ಧ ಕೂಡ್ ಜಾಗ ಕೊಡ್ರಪ್ಪ ಅಂದ್ರೆ ಯಾರು ಕೊಡುದಿಲ್ಲ. ಅವತ್ತು ಇಂಥ ಕಾಲಮಾನ ಬಂದದ ಇವತ್ತು. ಅದಕ್ಕಾಗಿ ಪುಣ್ಯಾತ್ಮರು ಅವರು ನಮ್ಮ ವಾಲಿಕರ್ ಸಾಹೇಬರು ಜಾಗ ಈ ಒಂದು ಪ್ರಸರಣ ಕೇಂದ್ರಕ್ಕೆ ಕೊಟ್ಟಾರ.
ಮುಂದ್ ಕೂತಿದ್ ಮುಂದ
ಅವ್ರಿಗೂ ಕೂಡ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನನಗ ನಮ್ಮ ಗೊಟಾಳ ಸಾಹೇಬ್ರು ಹೇಳ್ಯಾರ ಬಹಳ ಗುತ್ತಾಗೆ ಮಾತಾಡ್ಬೇಡಪ್ಪ ಅಂತ ಹೇಳಿ ನನ್ನ ಭಾಷಣ ಇಲ್ಲಿಗೆ ಮುಗಿಸ್ತೀನಿ.
ನಡ್ದದಲ್ಲ, ನೀ ಎಲ್ಲಿದ್ದಿ?
ಮತ್ ನೀವು ಯಾವಾಗ ಕರಿತೀರ ಅವಾಗ ಬರ್ತೀರಪ್ಪ. ನಮಸ್ಕಾರ.